Hi fam, good morning. So ಇವತ್ತಿನ ವ್ಲಾಗ್ನ ಮಾರ್ನಿಂಗಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಶಾಪಿಂಗ್ ಇತ್ತು, ನಮ್ಮದು ಹಬ್ಬ ಬರ್ತಾ ಇದೆ, ಹಾಗಾಗಿ ವಿಶು ಮಮ್ಮಿ ಹೇಳಿದ್ರು ಬಟ್ಟೆ ತಗೊಡ್ತೀನಿ ಬನ್ನಿ ಅಂತ. ಸೊ ಓಕೆ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ನನಗೆ, ವಿಶುಗೆ, ಬುಜ್ಜಿಗೆ ಎಲ್ಲ ಬಟ್ಟೆ ತಗೊಡ್ತಾ ಇದ್ದಾರೆ ಮಮ್ಮಿ. ಸೊ ಬನ್ನಿ, ಎಲ್ಲಿ ಕರ್ಕೊಂಡು ಹೋಗ್ತಾರೆ, ಎಲ್ಲಿಗೆ ಹೋಗೋಣ ಅಂತ ನೋಡೋಣ. ಸೊ ಬಂದಿದ್ದೀವಿ ಇವಾಗ ಒಂದು ಯಾವುದೋ ಒಂದು ಶಾಪಿಗೆ ಬಂದಿದ್ದೀವಿ. ನಮ್ಮ ಮಮ್ಮಿ ಕರ್ಕೊಂಡು ಬಂದಿದ್ದಾರೆ. ಚೆನ್ನಾಗಿದೆ, 3 ಫ್ಲೋರ್ಸ್ ಇದೆ, ನೋಡಬೇಕು. ಮೆನ್, ವುಮೆನ್, ಕಿಡ್ಸ್ ಎಲ್ಲಾರ್ಗೂ ಸಿಕ್ಕಿದ್ರೆ ಇಲ್ಲೇ ತಗೊಂಡು ಆರಾಮಾಗಿ ಹೋಗ್ಬೋದು, ಇಲ್ಲಾಂದ್ರೆ ಹುಡ್ಕಾಡ್ಬೇಕು. ಮಮ್ಮಿಗೆ ಎಳ್ನೀರು, ಇಲ್ಲೇ ಮುಂದೆನೆ ಎಳ್ನೀರವರು ಇದ್ದಾರೆ. ಎಲ್ಲ ಈಸಿ ಈಸಿ ಆಗಲಿ ಅಂತ. ಚಿಕನ್ ಬಿರಿಯಾನಿ 59 ರುಪೀಸ್.
ಇದು ಕೊಡಿ.
ಏನು ಬೇಕು ಮಮ್ಮಿ?
ಇಷ್ಟ ಆಯ್ತು.
ಮಮ್ಮಿ ಚಿಕನ್ ಬಿರಿಯಾನಿ 59 ಅಂತ ತಿನ್ನಲ್ಲ ನಾವು ಸ್ಯಾಟರ್ಡೆ. ಏನು ಬೇಕು ಮಗನೇ? ಇರು, ನಿನ್ಗೋಲ್ ತೆಗಿತಾರೆ. ಫಸ್ಟು ವಿಶುಗೆ ಬಟ್ಟೆ ಸೆಲೆಕ್ಟ್ ಮಾಡ್ತಾ ಇದ್ವಿ. ಅಂದರೆ ಮಾರಿ ಹಬ್ಬ ಇದೆ ಊರಲ್ಲಿ. ಸೊ ವಿಶು ಬಟ್ಟೆ ತೊಗೊಡಿ ಮಮ್ಮಿ ಎಲ್ಲರಿಗೂ, ಅಕ್ಕಂಗೆ ಪಾಪುಗೆ ಎಲ್ಲರಿಗೂ ಅಂತ ಅಂದ. ಓಕೆ ಅಂತ ಅಂದ್ಬಿಟ್ಟು ಇಲ್ಲಿ ಮೊದಲು ವಿಶುಗೆ ಸೆಲೆಕ್ಟ್ ಮಾಡೋಣ, ಆಮೇಲೆ ಬೇರೆ. ಅವನು ಅದು ಬೇಡ ಇದು ಬೇಡ, ಅದು ಚೆನ್ನಾಗಿಲ್ಲ ಇದು ಚೆನ್ನಾಗಿಲ್ಲ ಅಂತ ಇರ್ತಾನೆ. ಫೋಟೋಸ್ ಮೇಲೆ ಫೋಟೋ ಕಳಿಸ್ಬೇಕು, ಬಟ್ ಒಂದು ಸೆಲೆಕ್ಟ್ ಮಾಡಲ್ಲ. ಲಾಸ್ಟಲ್ಲಿ ನಿಮ್ಗೆ ಯಾವ್ದು ಇಷ್ಟ ಅದನ್ನು ತೊಗೊಂಡು ಬನ್ನಿ ಅಂತ ಹೇಳ್ತಾನೆ. ಹಾಗಾಗಿ ಅವ್ನಿಗೆ ಒಂದೆರಡು ಶರ್ಟು ಪ್ಯಾಂಟು ಎಲ್ಲ ನಮಗೆ ಯಾವ್ದು ಇಷ್ಟ ಆಯಿತು ಅದನ್ನು ಸೆಲೆಕ್ಟ್ ಮಾಡಿದ್ದೀವಿ. ಸೊ ಮನೆಗೆ ಬಂದಮೇಲೆ ಅವ್ನು ಟ್ರಯಲ್ ನೋಡಿ ಓಕೆನಾ ಇಲ್ವಾ, ಎಕ್ಸ್ಚೇಂಜ್ ಮಾಡಬೇಕಾ ಅಂತ ಹೇಳ್ತಾನೆ. ಸೊ ಮಮ್ಮಿನೂ ನೋಡಿದ್ರು ನೋಡಿದ್ರು ಸುಮಾರು ಪ್ಯಾಂಟ್ಸ್ ಎಲ್ಲ, ಅಂದರೆ ಕಲರ್ಸಲ್ಲಿ ಅವ್ನು ಲೈಕ್ ಮಾಡಲ್ಲ ಜಾಸ್ತಿ, ಹಾಗಾಗಿ ನೋಡಿದ್ವಿ. ಇಲ್ಲಿ ಬುಜ್ಜಿಗೆ ಸೆಲೆಕ್ಟ್ ಮಾಡ್ತಾ ಇದ್ವಿ ಇವಾಗ. ವಿಶುಗೆ ಸೆಲೆಕ್ಟ್ ಆಯಿತು. ಬುಜ್ಜಿಗೆ ಜೀನ್ಸಲ್ಲಿ ನೋಡ್ತಾ ಇದ್ವಿ. ಒಂದಷ್ಟು ಹುಡುಕ್ಬೇಕು, ಆಮೇಲೆ ಸಿಗೋದೆಲ್ಲ. ಪ್ಯಾಂಟ್ ಇಷ್ಟ ಆಯ್ತಾ ಮಗನೇ?
ತುಂಬಾ ಲೂಸ್ ಇರುತ್ತೆ.
ಯಾವುದು? ಅದೇ ಸ್ವಲ್ಪ ದೊಗಳ.
ಹಾಕಿ ನೋಡ್ಬೋದಾ?
ಟ್ರಯಲ್.
ಹ್ಞೂ, ಈ ಥರ ಬೇಡ. ನೋ. ಪಾಪ ಎಲ್ಲಿ? ಹಾಂ, ಕೂತ್ಕೋ. ಏನು ಗೊತ್ತಾ, ಲಾಂಗ್ ಬರಬೇಕು. ನನ್ನ ಮಾತು ಕೇಳಪ್ಪ, ಕಾಟನಲ್ಲಿ ಲಾಂಗ್ ಬರೋ ಥರ ಚೆನ್ನಾಗಿರೋ ಡ್ರೆಸ್ ತೋರಿಸು.
ನೀವು ಯಾಕೆ ಡ್ರೆಸ್ ಮೇಲೆಲ್ಲ ಇದೇ ಬರ್ತೀರಾ? ಪ್ರೈಸ್ ಎಷ್ಟು ಅಂತ?
ಪ್ರೈಸೇ ಹಾಕಲ್ಲ ಅವರಷ್ಟೇ. ಹಾಂ.
ನನ್ನ ಹತ್ರ ಇದೆ ಡೈಲಿ ಹಾಕೋದು.
ಫ್ಯಾನ್ ಅಂತ ಹಾಕಪ್ಪ.
ಅಲ್ಲೇನಾ?
ಈ ಥರ ಬೇಡಪ್ಪ. ಲೇಡೀಸ್ಗೆ ಅಷ್ಟೇನು ಬಟ್ಟೆ ಇಲ್ಲ ಅನ್ನಂಗಿದೆ ಪುಟ ಇಲ್ಲಿ. ಪುಟ, ಲೇಡೀಸ್ಗೆ ಅಷ್ಟೇನು ಬಟ್ಟೆ ಇಲ್ಲ ಅನ್ನಂಗಿದೆ ಇಲ್ಲಿ. ಜೆಂಟ್ಸ್ಗೂ ಓಕೆ.
ಇಲ್ಲಿ ನೋಡಿ, ಇಲ್ಲಿ ಯಾವ್ದು ಇದೆ.
ತೋರಿಸು ಮಗ ಅಂದರೆ ಅವ್ನು ತೋರಿಸಲ್ಲ.
ಇದು ತೋರ್ಸಪ್ಪ, ಇದು ಪಿಂಕ್, ರೆಡ್. ಏನು ಸೈಜ್ ಅದು? ಅಯ್ಯೋ, ನನ್ನ ಸೈಜ್ ಯಾವುದು ಮತ್ತೆ?
ಇವ್ರ ಸೈಜಲ್ಲಿ ಹೇಳು, ನಾನು ತೋರಿಸ್ತೀನಿ.
ಎಲ್ ಸೈಜ್ ನಂದು. ಮತ್ತೆ ಇಲ್ಲೇನು ತೆಗೆದು ತೋರಿಸ್ಬೇಕು?
ಆ ಥರ ಬೇಡ ಪಾಪ.
ಅದು ಬೇಡ, ಅದು ಬೇಡ.
ಆ ಥರ.
ಇದ್ರಲ್ಲಿ ಯಾವ್ದು ನನ್ನ ಸೈಜು? ಇದೆಲ್ಲ ನನ್ನ ಸೈಜನಾ? ಫಸ್ಟ್ ಒನ್ ಏನು, ಜೀನ್ಸಾ? ಏನದು? ಪ್ಯಾಂಟಾ?
ಚಡ್ಡಿ, ಚಡ್ಡಿ, ಚಡ್ಡಿ.
ಪೂರನಾ? ಇದೇನಿದು ಗ್ರೀನ್?
ಹಾಂ, ತೋರ್ಸು.
ಎಲ್ಲ ತೋರ್ಸು, ಪರವಾಗಿಲ್ಲ, ನಾನು
ಚೆನ್ನಾಗಿದ್ರೆ ಆಲ್ಟ್ರೇಟ್ ಮಾಡಿಸ್ಕೊತೀನಿ ನಾನು. ಅಯ್ಯೋ.
ಸಿಂಗಲ್ಲ.
ಬೇಡ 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 ಈ ಥರ. ಬುಜು, ಕಮ್. ಇದೆಲ್ಲ ಏನಪ್ಪ ಇದು? ಇದು ಪುಟನ್ ಫೋನ್ ಎಸ್ ಎತ್ಕೊಂಡ್ಮಲ್ಲಿ. ಓ, ಈ ಥರ ಟಾಪಾ? ಓಕೆ, ನಾನು ಕೇಳಿದ್ದು ಲಾಂಗ್ ಬರಲ್ಲ, ಆ ಥರ ಕಾಟನ್ ಚೂಡಿದಾರ್.
ಆ್ಯಂಡ್ ನಾನು ಜ್ಯುವೆಲ್ರಿ ಶಾಪ್ಗೆ ಬಂದೆ. ಒಂದಷ್ಟು ಜ್ಯುವೆಲ್ರಿಗಳನ್ನ ಬೈ ಮಾಡಬೇಕಿತ್ತು. ಏನಕ್ಕೆ ಅಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಅವ್ರು ಏನಿರ್ಬೋದು ಅಂತ ಗೆಸ್ ಮಾಡಿ ನೋಡೋಣ ನೀವು. ನೋಡೋಣ ಯಾರ್ಯಾರು ಗೆಸ್ ಮಾಡ್ತೀರಾ, ಯಾರ್ಯಾರು ಕಾಮೆಂಟ್ ಮಾಡ್ತೀರಾ ಅಂತ ನೋಡ್ತೀನಿ. ಸೊ ನಾನಂತೂ ಜ್ಯುವೆಲ್ರಿಗಳು ನೋಡಿ ಯಾವ್ದು ತೊಗೊಳ್ಳೋದು ಯಾವ್ದು ಬಿಡೋದು ಅನ್ನೋಂಗೆ ಕನ್ಫ್ಯೂಸ್ಡ್ ಆಗೋಗುತ್ತೆ. Because jewellery shops ಅಂತಂದರೆ ಹಾಗೆ ಅಲ್ವಾ, ತೊಗೊಳ್ಳೋದು ಬೇಡವೋ, ಇದು ತೊಗೊಳ್ಳ ಅದು ತೊಗೊಳ್ಳ ಅಂತ ಸಿಕ್ಕಾಪಟ್ಟೆ ಕನ್ಫ್ಯೂಷನಲ್ಲೇ ಇರ್ತೀವಿ. ಓಕೆ, ಇವಾಗ ನಾನು ಯಾವ್ದು ಬೇಕು ಅಂತ ಸೆಲೆಕ್ಟ್ ಮಾಡಿಕೊಂಡು ವಾಪಸ್ ಅಲ್ಲೇ ಪಕ್ಕದಲ್ಲೇ, ನೆನ್ನೆ ನಾನು ಊಟ ಮಾಡಿರಲಿಲ್ಲ ಆ್ಯಕ್ಚುಲಿ, ಹಾಗಾಗಿ ನೂಡಲ್ಸ್ ತೊಗೊಂಡಿದ್ದೆ. ಔಟ್ಸೈಡ್ ತಿನ್ನಬಾರ್ದು ಅಂತ ಅಂದ್ಕೊಂಡಿದ್ರು ಇವತ್ತು ತಿನ್ನುವಂತಹ ಸಿಚುವೇಶನ್ಸ್ ಬಂದುಬಿಡ್ತು. ಸೊ ನಾನು ಬಟ್ಟೆಗಳು ತೊಗೊಂಡು ಸ್ವಲ್ಪ ನನ್ನ ವರ್ಕು ಮತ್ತು ಇಲ್ಲಿ ಜ್ಯುವೆಲ್ರಿ ಅದು ಇದು ಅಂತ ಫುಲ್ ಸುತ್ತಾಟ ಜಾಸ್ತಿ ಆಗೋಯ್ತಲ್ಲ. ಸೊ ಊಟ ಸ್ವಲ್ಪನಾದರೂ ಮಾಡೋಣ ಅಂದ್ಬಿಟ್ಟು ಒಂದು ನೂಡಲ್ಸಲ್ಲಿ ಬುಜ್ಜಿ, ನಾನು, ಮಮ್ಮಿ ಎಲ್ಲ ಶೇರ್ ಮಾಡಿದ್ವಿ ಸ್ವಲ್ಪ ಸ್ವಲ್ಪ. ಬುಜ್ಜಿ ಒಂದು ಮಿಲ್ಕ್ ಶೇಕ್ ಬೇಕು ಅಂತ ಹೇಳ್ದ, ಅದನ್ನು ಕೂಡ ಆರ್ಡರ್ ಮಾಡಿದ್ದೆ. ಇನ್ನು ಮನೆ ಕಡೆ ಹೊರಡ್ಬೇಕು ನಾವು. ಸೊ ಇದೇನೆ ನಮ್ಮ ಮಮ್ಮಿ ನಂಗೆ ತಗೊಟ್ಟಿರೋ ಡ್ರೆಸ್, ಪಾರ್ಟಿ ವೇರ್ ಗೌನು. ಟ್ರೆಡಿಷ್ನಲ್ ಆಗಿ ಬೇಡ ಅಂದ್ಬಿಟ್ಟು ಪಾರ್ಟಿ ವೇರೇ ತಗ್ಸ್ಕೊಂಡಿದ್ದೀನಿ. ಚೆನ್ನಾಗಿದೆಯಾ?
ಎಸ್, ಸೂಪರಾಗಿದೆ. ನನಗಂತೂ ತುಂಬ ಇಷ್ಟ ಆಯಿತು.
ಸ್ವಲ್ಪ ಇದು ಆಲ್ಟ್ರೇಷನ್ ಇದೆ.
ಎಸ್.
ಅದು ಮಾಡಿಸಿ ನಾನು ಏನಾದರೂ ಯಾವ್ದಾದ್ರು ಫಂಕ್ಷನ್ಸ್ಗೆ.
ಹಾಕೊಂಡ್ರೆ ಖಂಡಿತ ತೋರಿಸ್ತೀನಿ.
ಚೆನ್ನಾಗಿ ಕಾಣ್ತಿದೆಯಾ ಪುಟ್ಟ.
ಚೆನ್ನಾಗಿದೆ ಅಲ್ವಾ?
ಡ್ರೆಸ್ ಹೇಗಿದೆ ಹೇಳಿ, ನಾನೇ ಕೊಡಿಸೋದು. ಕಲರ್ ಅಂತೂ ಸೂಪರ್. ಶೈಲಿ ನೋಡಿದ ತಕ್ಷಣ ಚೆನ್ನಾಗಿದೆ ಮಮ್ಮಿ ತಗೊಡಿ ಅಂದ್ಲು.
ಆ್ಯಂಡ್ ಇದು
ಓಕೆ ಅಮ್ಮ, ಅದು ಬೆಲ್ಟ್ ಚೆನ್ನಾಗಿದೆ ಅಲ್ವಾ? ಸೂಪರಾಗಿದೆ ಪುಟ್ಟ, ಸಖತ್ತಾಗಿದೆ.
thank you. ಆ್ಯಂಡ್ ತೋರಿಸ್ತೀನಿ ಇವಾಗ ಏನೇನು ತಂದ್ವಿ ಅಂತ.
ಹೌದಾ, ತೋರ್ಲೇಬೇಕಾ? ತೋರಿಸು ಕಮ್.
ಹಂಗೆ ಸಿಂಪಲ್ ಆಗಿ ತೋರಿಸ್ಬಿಡೋಣ.
ಈ ಕಡೆಯಿಂದ ಕತ್ಲು. ತೋರಿಸು.
ಇದು ಡ್ಯಾಡಿಗೆ.
ಎಸ್, ಮಾಮೂಲಿ ಬರೀ ಶರ್ಟ್ ಅಷ್ಟೇ.
ಡ್ಯಾಡಿಗೆ ಶರ್ಟ್.
ಪ್ಯಾಂಟ್ ಇವಾಗ ಹೊಲ್ಸಿದ್ದಾರೆ, ಶರ್ಟ್ಗಳು ಹೊಲ್ಸಿದ್ರು ಇರಲಿ ಅಂತ, ಚೆನ್ನಾಗಿದೆ ಅಂತ.
ಹಾಂ,
ಅವ್ರ ಡ್ಯಾಡಿಗೆ ಇದೊಂದೇ ಶರ್ಟ್ ತಗೊಂಡಿದ್ದು. ಬೇಬಿ ಶರ್ಟ್ ತೋರಿಸ್ಬೇಕಾ? ತೋರಿಸ್ಲೇಬೇಕಾ?
ಆ್ಯಂಡ್ this is ಬುಜ್ಜಿಗೆ Shirt mummy ತಗೊಟ್ಟಿದ್ದು.
Bujji baby shirt. S, ಶರ್ಟ್.
ಇದು ಅಂದರೆ ಸುಮ್ಮನೆ ಓಪನ್ ಮಾಡೋದಕ್ಕೆ ಮಡ್ಚಕ್ಕೆ ಬೇರೆ ಬರಲ್ಲ ಹಾಗೆ.
ಹ್ಞೂ
ಆ್ಯಂಡ್ ಇದು ಒಂದು ಪ್ಯಾಂಟ್ ಚೆನ್ನಾಗಿದೆ, ಸ್ವಲ್ಪ ಡಿಫ್ರೆಂಟ್ ಆಗಿತ್ತು ಅಂತ ಅಂದ್ಬಿಟ್ಟು ಈ ಥರ ಪ್ಯಾಂಟ್ ತೊಗೊಂಡಿದ್ದೀವಿ.
ಹ್ಞೂ ಸ್ವಲ್ಪ ಈ ಸತಿ ಬುಜ್ಜಿ ಬೇಬಿಗೆ ದೊಡ್ಡ ದೊಡ್ಡದೇ ತಗೊಬಿಟ್ಟಿದ್ದೀನಿ.
ಅವನಿಗೆ ಎಷ್ಟಂದ್ರೂ ನೆಟ್ಟಿಗೆ 3 ತಿಂಗಳು ಹಾಕೋತಾ ಇಲ್ಲ.
ಇದು 2 ವರ್ಷ ಆದರೂ ಹಾಕ್ಬೋದು, ಅಷ್ಟು ದೊಡ್ಡದಿದೆ. ಇಲ್ಲ, ಸ್ವಲ್ಪ ದೊಡ್ಡದಿದೆ ಅಷ್ಟೆ, ಆಗುತ್ತೆ.
ಸೊ ಸ್ವಲ್ಪ ಅಷ್ಟೇ, ಒಂಚೂರು. ಆ್ಯಂಡ್ ವಿಶುಗೆ ಏನಂತನೋ ಏನೋ ಗೊತ್ತಿಲ್ಲ, ಸೆಲೆಕ್ಟ್ ಮಾಡಿದ್ದಾರೆ ಮಮ್ಮಿ.
ನಾನಂತೂ ಚಾಯ್ಸ್ ಮಾಡಿದ್ದೀನಿ.
ಇದು ಅವನಿಗೆ ಶರ್ಟ್ ಚೆನ್ನಾಗಿದೆ, ಕ್ವಾಲಿಟಿ ವೈಸ್ ಸೂಪರ್ ಆಗಿದೆ ಅಂತ ಹೇಳ್ಬೋದು.
ಎಸ್, ಬಟ್ಟೆ ಚೆನ್ನಾಗಿದೆ.
ಆ್ಯಂಡ್ this is second, ವೈಟಲ್ಲೇ ತನ್ನಿ ವೈಟಲ್ಲೇ ತನ್ನಿ ಅಂತಿದ್ದ ಅಂತ ವೈಟ್ ಒನ್. ಆ್ಯಂಡ್ ಈ ಥರ ಬ್ಲೂ ಅಲ್ಲಿ ಪ್ಯಾಂಟ್ ಬೇಕು ಅಂತ ಹೇಳಿದ್ದ. ಸೊ ಈ ಥರ ಒಂದು ಪ್ಯಾಂಟ್ನ ತಂದ್ವಿ ಅಷ್ಟೇನೆ. ನಮ್ಮ ಮಮ್ಮಿಗೆ ಏನು ಬೇಡ ಅಂತ ಏನು ತಂದಿಲ್ಲ.
ಅದನ್ನು ಎಲ್ರಿಗೂ ಒಂದೊಂದು ತೊಗೊಂಡಿದ್ದು, ನನಗೆ ಏನು ತಗೊಳ್ಳಿಲ್ವಾ?
ಹ್ಞೂ
ಬೇಡ ಬಿಡು ಪುಟ್ಟ, ನನಗೇನಕ್ಕೆ ನನಗೇನಕ್ಕೆ?
ಏ
ನನ್ನ ಮುಂದೆ ನೀವೆಲ್ಲ ಇಕ್ಕೊಂಡು ತೊಟ್ಕೊಂಡು ಚೆನ್ನಾಗಿದ್ರೆ ಅದೇ ಅಯ್ಯೋ ಸಾಕು.
ನೀವು ಹಾಕೋಬಾರ್ದಾ? ಬನ್ನಿ
ಮನೇಲಿರೋದು ಯಾವುದೋ ಹಳೇದೋ ಪಳೆದೋ ಇನ್ನೊಂದು ಸುಮಾರಾಗಿರೋದು ಬೀರಲ್ಲಿರೋ ಉಟ್ಕೊಂಡ್ರೆ ಸಾಕು ಪುಟ್ಟ, ನನಗೆ ಅಷ್ಟು ಆಸೆ ಇಲ್ಲ.
ಮತ್ತೆ ನಮಗೆಲ್ಲ ಹಳೇದು ಪಳೇದು ಎಲ್ಲ ಇರ್ಲಿಲ್ವಾ?
ಹೊಸದೇ ಇದೆ.
ವಿಶು ಬರ್ಲಿ ವಿಶು ಬರ್ಲಿ ಹೇಳ್ತೀನಿ.
ಹೇಳು, ತಾಯಿದಿರು ಮಕ್ಕಳಿಗೆ ಎಲ್ಲ ಬಟ್ಟೆ ಹಾಕ್ಸ್ಬಿಟ್ಟು ಮುಂದೆ ಬಿಟ್ಬಿಟ್ಟು ಹಿಂದೆ ನಿಂತ್ಕೊಂಡು ನೋಡ್ತಾರೆ, ಅದು ತಾಯಿ.
ವಿಶುಗೆ ಹೇಳ್ತೀನಿ ರೀ, ವಿಶು ನೋಡೋ ಇಷ್ಟು ತಂದ್ವಿ ಮಮ್ಮಿಗೆ ತಂದಿಲ್ಲ.
ಹ್ಞೂ ಮಮ್ಮಿ ಕೊಟ್ಟಿರೋ ದುಡ್ಡೆಲ್ಲ ಮಡಿಕೊಂಬಿಟ್ಟಿದ್ಯಾ ಅಂತ, ನಾವೇ ಕೊಟ್ಟಿರೋ ದುಡ್ಡೆಲ್ಲ. ಇದು ವಿಷಯ ಬಜೆಟ್ ಇದೆ ಎಲ್ಲ ಫುಲ್ಲು ಹ್ಯಾಪಿ ಅಂತ.
ಹಬ್ಬಕ್ಕೆ ಶಾಪಿಂಗ್
ನಾ ಎಲ್ಲರಿಗೂ ತಗೊಳ್ಳಿ ಮಮ್ಮಿ ಅಂತ ಹೇಳ್ಬಿಟ್ಟು 10,000 ದುಡ್ಡು ಕೊಟ್ಟಿದ್ದೆ ಬಟ್ಟೆಗೆ. ನಾನು 10,000 ಶಾಪಿಂಗ್ ಮಾಡಿಲ್ಲ ಅಷ್ಟೆ. ಅಂದರೆ ಆಗಿದೆ ಬಟ್ಟೆಗಳು ಸುಮಾರು ದುಡ್ಡು, ಚೆನ್ನಾಗಿ ಕ್ವಾಲಿಟಿ ಇತ್ತಲ್ವ.
ಆ್ಯಂಡ್ ಬೇರೆ ಶಾಪ್ಗೆ ಹೋಗಿದ್ದು ನಾವು, ಚೆನ್ನಾಗಿತ್ತು ಅಂತ ಹೇಳ್ಬೋದು ಮೆನ್ಸ್ ವೇರ್ ಎಲ್ಲ.
ಹ್ಞೂ ಎಸ್ ಎಸ್.
ಎತ್ತಿಟ್ಬಿಡ್ಲಾ? ಡ್ಯಾಡಿದು ಬೇರೆ ಇಟ್ಕೊಳ್ಳೋಣ.
ಹ್ಞೂ.
ಪಿನ್ನು ಚುಚ್ಚುತ್ತೆ ಬುಜ್ಜಿ. ಮೀನ್ಸ್ ವಿಡಿಯೋ ಒಂದು ಯೂಸ್ಫುಲ್ ವಿಡಿಯೋ ಮಾಡೋಣ ಅಂತ ಅನ್ನಿಸ್ತು ನನಗೆ. ಸೊ ಹಾಗಾಗಿ ಇದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಈ ವಿಡಿಯೋನ ಅಂತ ಅನ್ನಿಸ್ತು. ಸೊ ಹಾಗಾಗಿ ಮಾಡ್ತಾ ಇದ್ದೀನಿ. ಏನಕ್ಕಪ್ಪ ಅಂತ ಅಂದರೆ ಮಕ್ಕಳಿಗೆ ಎಜುಕೇಷನ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಎಜುಕೇಷನ್ನ ಕೊಡ್ತೀವಿ, ಬಟ್ ಅವ್ರಿಗೆ ಕಾನ್ಸಂಟ್ರೇಟ್ ಮಾಡಬೇಕು ಅಂತ ಅಷ್ಟು ಇಷ್ಟ ಆಗೋದಿಲ್ಲ. Because ಆಟ ಆಡೋ ಟೈಮು ಆಟ ಆಡ್ತಾ ಆಡ್ತಾ ಓದೋದು ಮಕ್ಕಳಿಗೆ ತುಂಬ ಇಷ್ಟ. ಬಟ್ ನಾವು ಸ್ಟ್ರಿಕ್ಟ್ ಮಾಡಿದ್ವಿ ಅಂತ ಅಂದರೆ ಭಯದಿಂದಾನೇ ಓದ್ತಾರೆ, ಇಲ್ಲ ಅಂತಂದರೆ ಓದೋದೇ ಇಲ್ಲ. ನಾನು ಒಂದಷ್ಟು ಬುಕ್ಸ್ಗಳನ್ನ ಬುಜ್ಜಿಗೋಸ್ಕರ ತರಿಸಿದ್ದೀನಿ. ಇದನ್ನು ಬಂದು ಹೊಯ್ಸಳ ಬುಕ್ಸ್ ಇಂದ ತರಿಸಿರೋದು ನಾನು ಆನ್ಲೈನಲ್ಲೇನೆ. ಎಷ್ಟು ಚೆನ್ನಾಗಿದ್ದಾವೆ ಅಂತ ಅಂದರೆ ಬುಜ್ಜಿ ಅಂತೂ ನಾನು ಓದ್ತೀನಿ, ನಾನು ಓದ್ತೀನಿ, ಓದ್ತೀನಿ ಅಂತ ಇರ್ತಾನೆ. ಸೊ ನಾನು ತರಿಸಿರೋದು ಮಿನಿ ಫಸ್ಟ್ ಮಿನಿ ಲೈಬ್ರರಿ ಅಂತ ಇದೊಂದು ತರಿಸಿದ್ದೀನಿ. ಇದರಲ್ಲಿ ಎಷ್ಟೆಲ್ಲ ಬುಕ್ಸ್ಗಳಿದ್ದಾವೆ ನೋಡೋದಕ್ಕೆ, ಎಷ್ಟು ಕ್ರಿಯೇಟಿವಿಟಿ ಆಗಿದೆ, ತುಂಬಾ ಕ್ರಿಯೇಟಿವ್ ಆಗಿದೆ. ಇದರಲ್ಲಿ ಫುಡ್ಸ್ ನೇಮ್ಸ್ ಆಗಿರ್ಬೋದು, ಅಂದರೆ ಹೆಲ್ತಿ ಫುಡ್ಸ್ ಆಗಿರ್ಬೋದು, ಜಂಕ್ ಫುಡ್ಸ್ ಆಗಿರ್ಬೋದು, ಮತ್ತು animals, plants, good habit, bad habit, positives and baby object, toys, sea animals, baby animals, birds, things at home, clothes, ಇದ್ರ ಬಗ್ಗೆ ಎಲ್ಲ ಸಾಕಷ್ಟು ಇನ್ಫಾರ್ಮೇಷನ್ ಈ ಬುಕ್ಸ್ಗಳಲ್ಲಿದೆ. ಆ್ಯಂಡ್ ಎಷ್ಟು ಕ್ಯೂಟ್ ಆಗಿದೆ, ತುಂಬಾ ಚೆನ್ನಾಗಿದೆ. ಮತ್ತು ಮಕ್ಕಳಿಗೆ ತುಂಬಾ ಇಂಟ್ರೆಸ್ಟಿಂಗ್ ಬರೋದು ಯಾವಾಗ ಅಂತಂದರೆ ತುಂಬ ಕಲರ್ಫುಲ್ ಆಗಿದ್ದಾಗ, ಅಟ್ರ್ಯಾಕ್ಟ್ ಮಾಡುವಾಗ ಅವ್ರಿಗೆ ತುಂಬಾ ಇಷ್ಟ ಆಗುತ್ತೆ ಅಂತ ಹೇಳ್ಬೋದು. ಸೊ ನನಗೆ ಇದು ವರ್ತ್ ಅಂತ ಅನ್ನಿಸ್ತು, ಹಾಗಾಗಿ ತರಿಸ್ದೆ. ಬುಜ್ಜಿಗೂ ಸಿಕ್ಕಾಪಟ್ಟೆ ಇಷ್ಟ ಆಗಿದೆ ಬುಕ್ಸ್ ಅಂತ ಅಂದರೆ. ಅವ್ನು ತುಂಬಾ ಇಂಟ್ರೆಸ್ಟ್ ಕೊಟ್ಟು ಓದ್ತಾ ಇದ್ದಾನೆ. ಹಾಗೆ ಅವನಿಗೆ ಕರ್ಸಿವ್ ರೈಟಿಂಗ್ ಆಗಿರ್ಬೋದು ಆ್ಯಂಡ್ ಆಲ್ಫಾಬೆಟ್ ರೈಟಿಂಗ್ ಆಗಿರ್ಬೋದು, ಎಲ್ಲ ಇವಾಗ ಕಲಿಯೋದಕ್ಕೆ, ಬರೆಯೋದನ್ನ ಇವಾಗ ಸ್ಟಾರ್ಟ್ ಮಾಡ್ತಾ ಇರ್ತಾರೆ. ಪ್ಲೇ ಹೋಮ್ ಅಂತ ಅಂದರೆ ಅವ್ರು ಇನ್ನೂ ಬರೆಯೋದೆಲ್ಲ ಕಲಿಯೋದಿಲ್ಲ, ಜಸ್ಟ್ ಐಡೆಂಟಿಫೈ ಮಾಡ್ತಾರೆ. ಸೊ ಇದರಲ್ಲಿ ಟ್ರೇಸ್ ಮಾಡಿದ್ರು ಅಂತ ಅಂದರೆ ನೀಟಾಗಿ ಕಲಿತಾರೆ ಆ್ಯಂಡ್ ಅವ್ರಿಗೆ ಕೂಡ ಎಜುಕೇಷನ್ ಮೇಲೆ ಇಂಟ್ರೆಸ್ಟಿಂಗ್ ಬರುತ್ತೆ. ಸೊ ಹಾಗಾಗಿ ಇದನ್ನು ತರಿಸ್ದೆ. ನೆಕ್ಸ್ಟ್ ಒನ್ ಬಂದು ಲೈನ್ಸ್ ಆ್ಯಂಡ್ ಪ್ಯಾಟರ್ನ್ಸ್ ಟ್ರೇಸ್ ಮಾಡೋದು, ಇದು ಕೂಡ ಅಷ್ಟೇ. ಅಂದರೆ ಹೆಂಗೆ ಹೋಲ್ಡ್ ಮಾಡಬೇಕು ಪೆನ್ಸಿಲ್, ಎರೇಸರ್ ಯಾವ ರೀತಿ ಇಟ್ಕೋಬೇಕು, ಟ್ರೇಸ್ ಮಾಡೋದು ಹೆಂಗೆ, ಇದ್ರ ಕಂಪ್ಲೀಟಾಗಿ ಬುಕ್ಸ್ ತುಂಬ ಅದೇನೇ ಇದೆ. ಆ್ಯಂಡ್ ಬೋರಿಂಗ್ ಅಂತೂ ಆಗೋದೇ ಇಲ್ಲ. ಅವ್ನು ತುಂಬಾ ಇಷ್ಟಪಟ್ಟು ಬುಜ್ಜಿ ಇದು ಕೌವೆಲ್ಲಿ ಮಲಗುತ್ತೆ, ಹಾರ್ಸಲ್ಲಿ ಮಲಗುತ್ತೆ, ಡಕ್ಕೆಲ್ಲಿ ಮಲಗುತ್ತೆ ಅಂತೆಲ್ಲ ಐಡೆಂಟಿಫೈ ಮಾಡ್ತಾ ಇರ್ತಾನೆ. ಆ್ಯಂಡ್ ಮಕ್ಕಳಿಗೆ ಆಟ ಆಡ್ತಾ ಆಟ ಆಡ್ತಾನೆ ಕಲಿಯೋದಕ್ಕೆ ತುಂಬಾ ಇಷ್ಟ. ಸೊ ನಾನು ಎಷ್ಟೊಂದೆಲ್ಲ ಬುಕ್ಸ್ಗಳನ್ನ ತರಿಸಿದ್ದೀನಿ. ಹಾಗೆ ಇದು 1 2 3 ಬುಕ್ಸ್ ಐಡೆಂಟಿಫೈ ಮಾಡ್ಬೋದು, ಟ್ರೇಸು ಮಾಡ್ಬೋದು. ಆ್ಯಂಡ್ ಲಾಸ್ಟ್ ಒನ್ ಬಂದು ವೊಕ್ಯಾಬುಲರಿ ಬುಕ್. ತುಂಬ ಅಂದರೆ ತುಂಬಾ ಯೂಸ್ಫುಲ್ ಅಂತ ಹೇಳ್ಬೋದು. ಮಕ್ಕಳು ಮನೇಲಿ ಮಾತು ಕೇಳಲ್ಲ, ಟಿವಿ ಟಿವಿ ಅಂತಿರ್ತಾರೆ. ಆ್ಯಂಡ್ ಸ್ವಲ್ಪನಾದ್ರೂ ಎಜುಕೇಷನ್ ಸ್ಟಡಿ ಅನ್ನೋದ್ರ ಬಗ್ಗೆ ಕಾನ್ಸಂಟ್ರೇಟ್ ಮಾಡಿಲ್ಲ ಅಂತಂದರೆ ನೀವು ಬೈ ಮಾಡ್ಬೋದು. ಡಿಸ್ಕ್ರಿಪ್ಷನಲ್ಲಿ ನಾನು ಕಂಪ್ಲೀಟ್ ಲಿಂಕ್ ಹಾಕಿರ್ತೀನಿ, ಹೋಗಿ ಒನ್ ಟೈಮ್ ವಿಸಿಟ್ ಮಾಡಿ. ಎಷ್ಟೆಲ್ಲ ಬುಕ್ಸ್ ಕಲೆಕ್ಷನ್ಸ್ ಇದ್ದಾವೆ ಅಂತ ಒನ್ ಟೈಮ್ ನೋಡಿ, ಇಷ್ಟ ಆದರೆ ಬೈ ಮಾಡಿ.
ಸೊ ಇವಾಗ ಅಡುಗೆ ಮಾಡೋಣ ಅಂದ್ಬಿಟ್ಟು ನಾನು ಚಪ್ರದವರೆಕಾಯಿ ಪಲ್ಯನ ಮಾಡ್ತಾಯಿದ್ದೆ, ಸಾಂಬಾರು ಇತ್ತು ಅಂತ ಅಂದ್ಬಿಟ್ಟು. ಅಷ್ಟರಲ್ಲಿ ನಮ್ಮ ಓನರ್ ಆಂಟಿ ಬಂದರು, ಅವರು ಹಬ್ಬ ಮಾಡ್ತಿದ್ದಾರೆ, ಇಲ್ಲ ನಮ್ಮ ಮನೆಗೆ ಬನ್ನಿ ಅಡುಗೆ ಏನು ಮಾಡಬೇಡಿ ಅಂತ ಅಂದರು. ಸೊ ಅವ್ರ ಮನೇಲಿ ಹೋಗಿ ಇವತ್ತಿನ ಊಟ ಮುಗಿಸ್ದೆ. Thank you for watching.